ಸ್ಟಾರ್ಟಿಂಗಲ್ಲಿ ಬರೀತಿತ್ತು ಕಣೆ ಆ ಬುಕ್ ನಮಗೆ. ನಾವು ಆ ಪುಸ್ತಕ ಪಾಸ್ಬುಕ್ ಕೇಳ್ತಿದ್ದದ್ದು ನಮ್ಮ ಉಳಿತಾಯ ತಿಂಗಳು ಎಂಟ್ರಿ ಅದು ವಾರ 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 ನಾವು.
ಹಾಗೆ ನೀವು ಒಂದು ಕೆಲಸ ಮಾಡಿ ನಾಗರತ್ನ ಅಲ್ಲ ಸುಶೀಲಕ್ಕ, ಒಂದು ಹಿಂದೆ ತಿಂದದ್ದು ಸಮೇತ ನಂಗೆ ವಾಪಸ್ ಕಾರಿ ಕೊಡಿ ಅಂತ ಹೇಳಿದ್ರಿ ನೀವು.
ಹಾಂ, ಅಲ್ಲಲ್ಲ, ಅದಲ್ಲ ಅದೆಲ್ಲ ಕೇಳಿದ್ದೆಲ್ಲ ನಾನು.
ಅಕ್ಕ. ಹಾಂ, ಅದೆಲ್ಲ ಹೇಳೋದು ಬೇಡ.
ಇದನ್ನೇ ತಿಂದು ದುಂಡದೆಲ್ಲ ಬರುವುದಿಲ್ಲ ನಂಗೆ. ಡೈಲಿ ಡೈಲಿ ನಮ್ಗೆ ಆ ಪಾಸ್ಬುಕ್ ನಮ್ಮ ಖಾತೆಯಲ್ಲಿ ನಾವೀಗ ನಾವು ಬ್ಯಾಂಕಿಗೆ ನಾವು
ಈಗ ಈಗ ನಿಮಗೆ ಸತ್ಯ ಮಾಡಿ ಕೊಡ್ತೇನೆ ಅಂದರೂ ನಿಮ್ಗೆ ನಂಬಿಕೆ ಇಲ್ಲ ಕಣಿ, ಇಲ್ಲಿ ಹಾಕಿ ಕೊಡೋಕೆ ತಯಾರಿಲ್ಲ ನೀವು ಅಲ್ಲ.
ಇಲ್ಲ ಇಲ್ಲ, ಆ ಪುಸ್ತಕ ಎಲ್ಲ ಆತಿಲ್ಲ ನಮಗೆ. ನಮ್ಗೆ ಆ ನಿಮ್ದು ನೀವು ಕೊಟ್ಟ ಪುಸ್ತಕ ಅದು.
ನಿಮ್ದು ಯಾವ ಪುಸ್ತಕ? ಬಣ್ಣ ಚಿತ್ರ ಎಲ್ಲ ಬಿಡಿಸೋ ಪುಸ್ತಕ ಆಯ್ತಾ ಅಂಗನವಾಡಿದು?
ಇಲ್ಲ ಇಲ್ಲ, ಇಲ್ಲ ಇಲ್ಲ, ನಮ್ಗೆ ಏನು ಬೇಕಂತ ಹೇಳಿದ್ರೆ ನಮಗೆ ಡೀಟೇಲ್ಸ್ ಫುಲ್ ನಾವು ಎಂತ ಗೊತ್ತಾ, ನಾವೀಗ ನವೋದಯ ಸಂಘದ
ಮತ್ತೆ ಸಿಕ್ಕದಲ್ಲ ನಿಮಗೆ ಅಲ್ಲಿ ಕೇಳಿ, ನಿಮ್ದು ಅಕೌಂಟ್ ನಂಬರ್ ಕೊಟ್ಟರೆ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ, ಡೀಟೇಲ್ಸ್ ತಗೊಳ್ಳಿ ಬ್ಯಾಂಕಿದೆ.
ಇಲ್ಲ ಇಲ್ಲ, ನಮ್ಗೆ ಆ ಸ್ಟಾರ್ಟ್ ಆ ದಿನದಿಂದ ಕೊಡ್ಕ ನಾವು. ಅದಕ್ಕೆ ನೀವು ಏಗಲಿ ಬತ್ತಳಿ ಹೇಳಿ.
ಅಂತೂ ಅಂತೂ ಇಂತೂ ನಿಮಗೆ ಕಟ್ಟೋಕೆ ಮನಸ್ಸಿಲ್ಲ ಈಗ ಅಲ್ಲ?
ಇಲ್ಲ ಇಲ್ಲ, ಕೊಟ್ಟು ಮನ್ಸಿಲ್ಲ. ಈಗ ನೀವು ಎಲ್ಲೂ ಕೊಡ್ತಿದ್ದ ಪುಸ್ತಕ ನೀವು ಪಟ್ಟ ಕೊಡ್ತೀನಿ ಅಂತ ಹೇಳಿದ್ರೆ ಅವ್ರು ಹೇಳ್ರು
ಹಾಂ, ನಿಮಗೆ ನಾನು ಪ್ಲ್ಯಾನ್ ಮಾಡಿ ನಿಮಗೆ ಮಾಡ್ತೇನೆ ಅಂದ ಕೂಡಲೇ ನಿಮ್ಗೆ ಯಾಕೆ ನಂಬಿಕೆ ಇಲ್ಲ ಮತ್ತೆ?
ಅಲ್ಲ ಅಲ್ಲ, ನಾನು ಅದು ಕೇಳಿದೆ, ನಾವು ಕೇಳ್ತೇವೆ ಅವ್ರಿಗೆ ಒಬ್ರಿಗೆ ಫೋನ್ ಮಾಡಿ ಪಾಸ್ಬುಕ್ ಕೊಟ್ರಿ.
ಹಾಂ,
ಇಲ್ಲ ಇಲ್ಲ, ಪಾಸ್ಬುಕ್ ಎಲ್ಲ ಹಾಗೆಲ್ಲ ಕೊಡ್ಲಿಕ್ಕೆ ಬರುವುದಿಲ್ಲ ನಾವು ಒಂದು.
ನಾನೇ ಅಲ್ಲ ಅಲ್ಲ, ನಾನೇನು ಹೇಳಿದೆ, ಅಕೌಂಟ್ ನಂಬರ್ ನಿಮ್ಗೆ ಬೇಕಾದ್ದು ಬ್ಯಾಂಕಿಗೆ ಹಾಕಲಿಕ್ಕೆ, ಹೌದಾ?
ಇಲ್ಲ ಇಲ್ಲ, ಅಕೌಂಟ್ ಹಾಕಿಲ್ಲ, ಪಾಸ್ಬುಕ್ಕೇ ಬೇಕು.
ನಿಮ್ಮ ಪಾಸ್ ಪುಸ್ತಕ ಅಂತೇಳಿ ನಿಮ್ಮದು ಒಬ್ರದ್ದು ಅಕೌಂಟ್ ಅಲ್ಲ, ಅದು ಸಂಘದ ಅಕೌಂಟ್ ಅಲ್ಲ.
ಇಲ್ಲ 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 ಇಲ್ಲ, ಅಕೌಂಟ್ ನಂಬರ್ ಅಕೌಂಟ್ ಬೇಡ, ಪಾಸ್ಬುಕ್ ಬೇಕಾದ್ ನಮಗೆ. ಅದು ಆಗೋದಿಲ್ಲ. ನಾನು ಯಾವುದೇ ಕಾರಣಕ್ಕೂ ತಕ ನಮ್ಗೆ ಬೇಡ, ನಮ್ಗೆ ಅದೇ ಐಕ ನಮ್ಮ ಮತ್ತೆ ನೀವು ಏಗಲಿ ಬರ್ತೀನಿ ಹೇಳಿ, ನಾವು ಮಂಗಳೂರು ಅವರೆಲ್ಲ ಬತ್ರಂತೆ, ಅವ್ರು ಹೇಳಿ ಕೂತ್ ಮಾತಾಡುವ ಅಂತಂದಿದ್ದಾರೆ.
ನಿಮ್ಮ
ಸರಿ ಸರಿ, ಮತ್ತೆಂತ ಗೊತ್ತಾ ಅಂತ?
ಈಗ ನಂಗೀಗ ಮಂಗಳೂರು, ಬೆಂಗಳೂರು, ಕುಂದಾಪುರದವ್ರು ಬೇಡ, ನಂಗೆ ಬೇಕಾದ ಹಾಲಾಡಿ ಸಂಬಂಧಪಟ್ಟದ್ದು.
ಇಲ್ಲ ಇಲ್ಲ, ಅವರೇ ಬೇಕು, ಅವರೇ
ಈಗ ಹಾಲಾಡಿಯಲ್ಲೇ ಮುಗಿದದು, ಬೇರೆಯವ್ರು ಬಂದು ನಂಗೆ ಹೇಳಕ್ಕಂತೇನೆ ಇಲ್ಲ.
ಇಲ್ಲ ಇಲ್ಲ, ಹಾಲಾಡಿ ಎಲ್ಲ ಬೇಡ, ಹಾಲಾಡಿಗೆ ಅಲ್ಲ, ಅಲ್ಲ ಹಾಲಾಡಿಗೆ ಗುಂಪಲ್ಲ ಧರ್ಮಸ್ಥಳ.
ಕೇಳಿ ಇಲ್ಲಿ ಕೇಳಿ, ನಮ್ಮದು ಒಂದು ಆಫೀಸ್ ಅಂತ ಇರುತ್ತೆ, ವಲಯ ಕಚೇರಿ ಇರುತ್ತೆ, ತಾಲೂಕು ಕಚೇರಿ ಇರುತ್ತೆ, ಜಿಲ್ಲಾ ಕಚೇರಿ ಇರುತ್ತೆ.
ಇಲ್ಲ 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 ಇಲ್ಲ, ನೋಡಿ ನಾನು ಹೇಳ್ತೇನೆ ಕೇಳಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಅದ ಇಡೀ ನಾನು ಹೇಳ್ತೇನೆ.
ನಿಮ್ಮ ಸಂಬಂಧ ಇಲ್ಲದವ್ರು ಒಂದು ಬೇರೆ ಕಡೆಯವ್ರನ್ನ ಕರ್ಕೊಂಬಂದ್ರೆ ನಾನು ಬಿಡುವುದಿಲ್ಲ, ಆಯಿತಾ?
ಇಲ್ಲ, ನಾನು ಹೇಳ್ತೇನೆ,
ಈಗ ಸಮಸ್ಯೆ ಬಂದಿದ್ದು ನಿಮ್ಮ ಸಂಘದಲ್ಲಿ ಹಾಲಾಡಿ ಹಂಗೆ ಅಲ್ವಾ?
ಅದಿಲ್ಲ, ನಮ್ಮ ಪ್ರಾಬ್ಲಮ್ ಇತ್ತು, ನಾವು ಅದನ್ನ ಈ ಕಡೆ ಸಾಲ ಕೊಟ್ಟದ್ದು ಯಾರೇ ಆಗಿರಲಿ, ಧರ್ಮಸ್ಥಳ ಸಾಲ ಕೊಟ್ಟದ್ದು ಅವರಲ್ಲಿ ಕೇಳುವಂತ ಗೊತ್ತಿಲ್ಲ, ಎಲ್ಲರಿಗೂ ಇರುತ್ತೆ ಮೇಡಮ.
ಹಾಲಾಡಿಯಲ್ಲೇ ಪರಿಹಾರ ಆಯ್ತದು. ಕುಂದಾಪುರದವ್ರು ಬಂದು ಮಾತಾಡ್ರೆ ಅವರಲ್ಲ ನಿಮ್ಗೆ ಸಾಲ ಕೊಟ್ಟದ್ದ, ಎಂತ ಸಾಲ ಕೊಟ್ಟಿದ್ದು ಅವರಲ್ಲ, ನಾನಲ್ಲ ಇಲ್ಲಿ ಸಾಲ ಕೊಡ್ಸಿದ್ದು ನಿಮಗೆ. ಸಾಲ ಕೊಡ್ಸಿದ್ದು ನಾನಲ್ಲ ನಿಮಗೆ. ನಿಮ್ಮ ಕುಂದಾಪುರದವ್ರು ಬಂದು ಸಾಲ ಕೊಡ್ತೀರಾ?
ಇಲ್ಲ ಇಲ್ಲ, ನೀವು ಕೊಟ್ಟದ್ದಾದ್ರು ನೀವು ನಿಮ್ಮ ಮನೆಯಿಂದ ಕೊಡ್ಲಿಕ್ಕೆ
ನನ್ನ ನಂಬಿಕೆ ಕೊಟ್ಟಾಗ ನಿಮ್ಗೆ ಸಾಲ ಕೊಡ್ಸಿದ್ದು. ನೀವೀಗ ಹಂಗೆಲ್ಲ ಹೇಳ್ಬೇಡಿ ಅಕ್ಕ, ಸುಮ್ಮನೆ. ಈಗ ಹಾಗೆಲ್ಲ ಅಂತ ಮಾಡಿ ಕೊಡ್ತೇನೆ ಅಂದ್ಕೊಳ್ಳಿ, ಹಿಂಗೆ ತಪ್ಸ್ಕೊಂತ್ರಿ ಅಲ್ಲ?
ಈ ಕಡೆ ನೀವು ನಿಮ್ಮ ಮನೆಯಿಂದ ಕೊಡ್ಲಿಲ್ಲ, ನಿಮ್ಮ ಮನೆಯಿಂದ ತಗೊಂಡಿದ್ದಲ್ಲ, ಯಾರ ಮನೆಯಿಂದ ತಂದು ಕೊಡ್ಲಿಲ್ಲ.
ಹಾಂ,
ನಾವು ಇದರಿಂದ ತಗೊಂಡಿದ್ದ, ಅದನ್ನ ನಾವು ಬ್ಯಾಂಕಿನಿಂದ ತಗೊಂಡಿದ್ರೆ ನಾವು ನಾನೇ ಸ್ವಂತಕ್ಕೆ ನಾವೇ ತಗೊಂಡೆ, ಸದಸ್ಯರೇ ಹೋಗಿ ಬ್ಯಾಂಕಿಗೆ ಹಾಕತ್ತ. ಅದು ಮಾತಾಡ್ಲಿಕ್ಕೆ ಯಾರಿಗೂ ಇದಿಲ್ಲ. ಅದು ನಮಗೆ ನಮ್ಮ ಸ್ವಂತ ಅಕೌಂಟನ್ನೇ ಕೊಡ್ಬೇಕು ನೀವು. ನೀವು ಕೊಟ್ಟ ಅಕೌಂಟ್ ಪಾಸ್ಬುಕ್ ಕೊಟ್ಟು.
ನಿಮಗೆ ಇಲ್ಲಿ ನಿಮಗೆ ಇನ್ನೊಬ್ರು ಹೇಳದ್ದೇ ವೇದವಾಕ್ಯ ಅಲ್ಲ?
ಹೌದೌದು, ಅಲ್ಲ ನಾವು ಎಲ್ಲ
ಈಗ ನಾವು ಊರು ಮನೆಯವ್ರು ಬೇಡ ನಿಮಗೆ.
ಅಲ್ಲಲ್ಲ, ನಾವು ಒಬ್ರು ಹೇಳದ್ನೇ ಕೇಳುದಿಲ್ಲ ಮೇಡಮ, ನಾವು ಅದನ್ನು ಕುಲಂಕುಷವಾಗಿ ಯೋಚನೆ ಮಾಡಿಕೊಂಡೇ ಬಂದದ್ದ.
ಹಾಂ, ಎಷ್ಟು ನಮ್ಮ ಇಲ್ಲ ಇಲ್ಲ, ನೀವು ಇನ್ನೊಬ್ರು ಹೇಳಿದ್ದೆ, ನೀವು ಯಾರೋ ಮನೇಲಿ ಫೋನ್ ಮಾಡ್ರಿ ಅಲ್ಲ, ಯಾರದು ಯಾರ ಮನೆ ಫೋನ್ ಮಾಡಿದ್ಯಾರ ನಂಗೆ ಮಾತಾಡಬೇಡಿ ನೀವು ಫಸ್ಟ್.
ಅಲ್ಲ ಎಂತ ಯಾರೇ ಆಗಿಲ್ಲ, ನಾವು ಎಷ್ಟೊಂದು ಮಂಗಳೂರು ಇದ್ರವರೆಗೂ ಇದ್ದು ನಾವು 1000 ಜನ, 1000 ಅಲ್ಲ ಲಕ್ಷ ಜನ ಇದ್ದೇವೆ ನಾವು ಒಂದು ಟೀಮಲ್ಲಿ. ಅದನ್ನೆಲ್ಲ ನಿಮ್ಗೆ ಗೊತ್ತ ಮಾಡಿ ಕೊಡ್ಲಿಕ್ಕೆ ಆಗ್ತದಾ? ಅವ್ರದ್ದು
ಅಲ್ಲಲ್ಲ, ನೀವು ಮೊನ್ನೆ ಯಾರ್ದು ಫೋನ್ ಮಾಡಿ ಕೊಟ್ರಲ್ಲ, ಅದ್ಯಾರು ಹೇಳಿ?
ಅದು ಯಾರೇ ಆಗಿರಲಿ ನಿಮ್ಗೆ ಯಾಕೆ? ಅದು ನಮ್ಮ ಅವರು ಇದಾದ.
ನಾನೇ ನಿಮಗೆ ಅಲ್ಲ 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 ಅಲ್ಲ, ನಾವಿಲ್ಲಿ ಕೊಟ್ಟದ್ದು ನಂಬಿಕೆ ಇಲ್ಲ, ಅವ್ರು ಹೇಳಿದ ಮಾತಿಗೆ ಮಾತ್ರ ನೀವು ಇಷ್ಟು ಬೆಲೆ ಕೊಡ್ತೀರ ಅಂತಂದ್ರೆ ನೀವು ಸಾಲ ಅವ್ರ ಹತ್ರ ತಗೊಳಕ್ಕಿತ್ತಲ್ಲ ಒಂದು 4 ಲಕ್ಷ.
ಹಾಂ, ಇಲ್ಲಿ ನೋಡಿ, ಅವರು ಅವ್ರು ಮಾತಾಡೋ ರೀತಿಯಲ್ಲಿ ಇಲ್ಲ ರೀ, ಅವ್ರು
ನೀವು ಹಾಳು ಮಾಡೋಕಂತ ಏನಾರು ಕೊಟ್ಟಿರಾ ಹೇಳಿ? ನಿಮಗೆ ದುಡ್ಡು ದುಡ್ಡು ಕಟ್ಟು ಬೇಡ ಅಂತೇಳಿ ನಿಮ್ಗೆ ಏನಾರು ಕೊಟ್ಟಿರಾ ಹೇಳಿ?
ಹೇಳ್ತಿ ಕಡೆ ನಾವು ಯಾರೂ ಈ ಕಡೆ ಯಾರು ದುಡ್ಡು ಕಟ್ಟುದಿಲ್ಲ ಅನ್ನಲ್ಲಿ ಯಾರು ಹೇಳೋದಿಲ್ಲ.
ಅದೇ ಹೇಳಿ ಫಸ್ಟ್. ಹ್ಞೂ
ಕಟ್ತೇವೆ ಅನ್ನಲ್ಲಿ ರೆಡಿ ಇದ್ದಾರೆ. ನಮ್ಮ ಅಕೌಂಟಿಗೆ ನಾವು ನವೋದಯದಾಗ ಈಗ ಸದಸ್ಯರ ಹೆಸರಿಗೆ ಪಾಸ್ಬುಕ್ ಕೊಟ್ಟು ಬಿಡ್ತಾರೆ ಅವ್ರು. ಅವ್ರು ಅದಕ್ಕೆ ತಲೆ ಹಾಕುದಿಲ್ಲ. ನಾವು ತಿಂಗಳು ತಿಂಗಳು ಹೋಗಿ ದುಡ್ಡು ಬರೋದು ನಮ್
ಮಾತಾಡೋದನ್ನ ಇಲ್ಲ ಬೇಕಾದ್ರೆ ನಾಲ್ಕು ಸಂಘದವ್ರು ಇಲ್ಲಿ ಕೂತಿರೋ, ನೀವು ಹೆಂಗೆ ಮಾತಾಡ್ತಾರೆ ಅಂತ ಬೇಕಾದ್ರೆ ಅವ್ರಿಗೂ ಬೇಕಾದ್ರೆ ಕೇಳಿ, ನೀವು ಕಟ್ಟುದಿಲ್ಲ ಅಂತ ಹೇಳೋದು.
ಅಲ್ಲ, ಅವ್ರು ಯಾರಿಗೂ ಬಂದು ಕೇಂದ್ರ ನಂಗೆ ಯಾವ ಸಂಘದಲ್ಲಿ ಕೂತ್ಕೊಂಡ್ರೆ ನಮ್ಗೇನು ಹೆದರಿಕಿಲ್ಲ. ಸಂಘದ ಸೈನ್ ಹಾಕೋದಲ್ಲ ನಾವು ತಗೊಂಡದ್ದು 17
ಅಲ್ಲಲ್ಲ, ಅವರಿಗೂ ಸ್ವಲ್ಪ ಅರ್ಥ ಆಯ್ತು ನೀವು ಹೇಳೋದು ಪಾಸ್ ಪುಸ್ತಕದ ಬಗ್ಗೆ ಹೇಳಿ, ತೊಂದರೆ ಇಲ್ಲ.
ಅದಕ್ಕೆ ನಾವು 17 ವರ್ಷದಿಂದ ವ್ಯವಹಾರ ಮಾಡಿದ್ದು. ನಮಗೆ ನಾವು ಕಟ್ಟುವುದಿಲ್ಲ ಅಂತ ಹೇಳುದಿಲ್ಲ. ನಮಗೆ ನಮ್ಮ ಸಂಘದ ಹೆಸರಲ್ಲೇ ಖಾತೆಯನ್ನು ತೆಗೆದು ಕೊಡ್ಬೇಕು. ಅದ್ರಲ್ಲಿ ನಮ್ಮ 7 ಜನ ಉಳಿತಾಯವೂ ಎಂಟ್ರಿ ಇರ್ಬೇಕು. ಹಾಗಿದ್ರೆ ಮಾತ್ರ ಲೋನ್ ಕಟ್ಟೋಕೆ ರೆಡಿ ಇತ್ತು. ನಿಮ್ಮ ಮ್ಯಾನೇಜರ್ ಕರ್ಕೊ ಬನ್ನಿ, ಇಲ್ಲ ಅಂದ್ರೆ
ಈಗ ಅಲ್ಲಿ ಸ್ಟೇಟ್ಮೆಂಟ್ ಕೇಳಿ, ನಿಮ್ಮ ತಿಂಗಳ ತಿಂಗಳು ಸ್ಟೇಟ್ಮೆಂಟ್ ಹಾಕತ್ತಲ್ಲ, ನನ್ನ ಟರ್ನ್ ಓವರ್ ಇತ್ತಾ ನಿಮ್ದು ಅಲ್ಲ?
ಆ ಸ್ಟೇಟ್ಮೆಂಟ್ ಬೇಡ, ಸ್ಟೇಟ್ಮೆಂಟ್ ಬೇಡ, ಆ ಸ್ಟೇಟ್ಮೆಂಟ್ ಬೇಡ. ಯಾಕೆ ಗೊತ್ತಿತ್ತಾ?
ನೋಡಿ, ನಿಮಗೆ ನಿಜಾಂಶ ಸತ್ಯಾಂಶ ಕೊಟ್ಟದ್ದು ಯಾವುದೂ ಬೇಡ ನಿಮಗೆ.
ನೀವು ನಮ್ಮ ಹತ್ರ ಹೇಳ್ತೀರಿ 1 ಲಕ್ಷ
ಯಾರೋ ಏನೋ ಹೇಳ್ದು ಅಂತ ಹೇಳ್ಕೊಂಡು ಅದೇ ನಿಮಗೆ ತಲೆಯಲ್ಲಿ ಇತ್ತು ಈಗ ಅಷ್ಟೇ.
ಅಲ್ಲ, ನಾವು ಹೇಳ್ತೀವಿ ಕೇಳಿ, ನಾವು ಹೇಳ್ತೀವಿ ಕೇಳಿ, ಇಲ್ಲ ಇಲ್ಲ ಹೇಳ್ತೀವಿ ಕೇಳಿ, 1 ಲಕ್ಷಕ್ಕೆ 1 ಲಕ್ಷಕ್ಕೆ
ಏನು ಅದೇ ತಲೆಯಲ್ಲಿ ಇತ್ತು, ಅದು ಯಾವುದೂ ಇಲ್ಲ ನಿಮಗೆ. ನಾನು ಹೇಳೋದು ಯಾವುದು ನಿಮ್ಮ ತಲೆಗೆ ಗೊತ್ತಿಲ್ಲ ಈಗ ಬಿಡಿ.
ಈ ಕಡೆ 1 ಲಕ್ಷಕ್ಕೆ 1 ಲಕ್ಷ ಅಲ್ಲ, ನಾ ಹೇಳ್ತಿ ಕೇಳಿ, 1 ಲಕ್ಷಕ್ಕೆ 7,000 ಬಡ್ಡಿ ಅಂದ್ರೆ ಈಗ ಮಂಜುಳಕ್ಕಂದ ಲೋನ್ ತೆಗೆದು 2 ವರ್ಷ ಆಗಿದ್ದು ಮನೆ ನವಂಬರಿಗೆ, ಈಗ 30-35 ಸಾವಿರ ರೂಪಾಯಿ ಬಡ್ಡಿ ಹೋಗಿ ಆಯ್ತಾ?
ನಾನೀಗ ಸಂಘ ಇದ್ದೆ ಈಗ ಫ್ರೀ ನಾಳೆ ಮಾತಾಡ ನಾಳೆ ಈಗ ಇಡ್ತೀಗ.
ನೀವು ಊರ್ಕಿಂತ ಫಸ್ಟ್ ಬಡ್ಡಿ ತಗೊಳ್ಳೋದು ಯಾಕೆ? ಆ ಟೈಮ್ ವಾಪಸ್ ತಗೊಳ್ಳಿ.
ಒಟ್ರಾಶಿ ಮಾತಾಡಬೇಡಿ ಸುಶೀಲಕ್ಕ. ನೀವೊಂದು ಶಾಲೆಯಲ್ಲಿ ಸ್ತ್ರೀಶಕ್ತಿ ಸಂಘ ಮೀಟಿಂಗ್ ಮಾಡೋರಕ್ಕ, ಎಷ್ಟು ಬಡ್ಡಿ ಹೊತ್ತಿಗೆ ಏನಂತ ನಿಮ್ಮದೇ ಲೆಕ್ಕಾಚಾರ ಮಾಡೋ ಬರ್ತಿತ್ತು, ನಾವು ಹೇಳ್ಕಂತ ಇಲ್ಲ.
ನಾವು ಈಗ ನಾ ಹೇಳ್ತಿ ಕೇಳಿ, ಟೀಚರ್ಸ್ ಮೀಟಿಂಗ್ ಆಗಿದ್ರೆ ಅವ್ರ ಕಡೆ ನಾ ಹೇಳ್ತೀನಿ, ವ್ಯವಹಾರವನ್ನ ಕ್ಲಿಯರ್ ಮಾಡ್ತೇವೆ ನಾವು.
ಹಾಂ,
ಆ ತಿಂಗಳಿಗೆ ಮಾತ್ರ ಬಡ್ಡಿ ತಗೊಂತ ಹಿಂದಿದ್ದು ಸಾಲ ಬಾಕಿದ ಸಾಲದೆಲ್ಲ ಬಡ್ಡಿ 2 ವರ್ಷ 1 ವರ್ಷದ ಬಡ್ಡಿ ತಗೊಳ್ಳೋದಿಲ್ಲ ನಾವು.
ನೀವು ಮರುಪಾವತಿ ಚೀಟಿ ಕೊಟ್ಟಿರುವುದು ಎಂತಕ್ಕೆ ಹೇಳಿ? ಮರುಪಾವತಿ ಚೀಟಿ ಕೊಟ್ಟದ್ದು ಎಂತಕ್ಕೆ? ಅದು ಬೆಲ್ಲ ಹಾಕಿದ ಸುಕ್ಕದ?
ಆ ಮರುಪಾವತಿ ಚೀಟಿ ಎಲ್ಲ ಬೇಡ ನಿಮ್ಗೆ. ಆ ಮರುಪಾವತಿ ಚೀಟಿಗೆ ಏನ್ ಬೇಕಾದ್ರೂ ಮಾಡ್ಬೋದು.
ಹಾಂ,
ಮರುಪಾವತಿ ಚೀಟಿ ಆಗುದಿಲ್ಲ ನಮಗೆ.
ಅದು ನಿಮ್ಮ ಕೈಯಲ್ಲಿ ಏನು ಬೇಕಾದ್ರೆ ಮಾಡ್ಬೋದು ಅಂತೀರಲ್ಲ, ನೀವೇ ಬರೆದು ನೀವೇ ಹಾಕಿ ನೀವೇ ಹಾಕುದು ಅದು ದುಡ್ಡು, ನಾನಲ್ಲ.
ನಮಗೆ ಸ್ವಂತ ನಮ್ಮ ಖಾತೆ ಹೆಸರಲ್ಲಿ ಆಗ್ಬೇಕು. ನಾವು ಹಾಕತ್ತ, ನಾವು ಇನ್ನು ನಮ್ಮ ಖಾತೆಯಲ್ಲಿ ಮಾಡಿಕೊಂಡು ನಾವು ಹಾಕತ್ತಲ್ಲ.
ಹಾಂ, ಅದರಲ್ಲೇ ಬರೆದು ಕಾಣಿ ನೀವು ವಾರ ವಾರ ಎಷ್ಟು ಹಾಕ್ತೀರಿ ಅಂತ ಅಷ್ಟು ಕ್ಲಿಯರ್ ಲೆಕ್ಕ ಕೊಟ್ಟರೆ ನಿಮಗೆ ಅನುಮಾನ ಇಲ್ಲ.
ನಮ್ಮ ಖಾತೆ ನಾವು ಮಾಡಿಕೊಂಡಿಲ್ಲ, ನಾವು ಹಾಕತ್ತಲ್ಲ, ನಾವು ಹಾಕತ್ತಲ್ಲ, ನಾವು ಹಾಕತ್ತ
ಇಲ್ಲ, ನಿಮ್ಗೆ ಅನುಮಾನನೇ, ನೀವು ಬೇರೆ ಕಡೆದೇ ಆಲೋಚನೆ ಮಾಡ್ತೀರಿ.
ಇಲ್ಲ.
ನೀವು ಹಾಲಾಡಿದ್ದು ಹೇಳಿದ್ರು ನೀವು ಅರ್ಥ ಮಾಡ್ಕೊಂತಿಲ್ಲ ಅಲ್ಲ.
ಯಾರು ಹೇಳಿಕೊಟ್ರು ಕೇಳುವಷ್ಟು ದಡ್ರಲ್ಲ ನಾವು. ನಮಗೂ 4 ಜನರು ಒಡ್ಡಾಟ ಐತ. ನೀವು ಫಸ್ಟ್ ನಮ್ಮ PRK ಬೇಡಲ್ಲ,
ಮತ್ತು ಫೋನ್ ಬಂದು ಯಾರು ಹೇಳಿ? ನೀವು ಫೋನ್ ಕಾಲ್ ಮಾಡಿದ್ಯಾರು ಹೇಳಿ?
ಯಾರೇ ಆಗಿರ್ಲಿ ನಿಮ್ಗೆ ಅದೇ ಅಂತ ನಮ್ಗೆ ತುಂಬಾ ಜನ ಇದ್ರ
ಹಾಂ, ಹಲೋ. ಅಲ್ಲ, ಮೊನ್ನೆ ಹೇಳಿದಲ್ಲ ನೀವು, ಅದು ಯಾರೋ ಲಾಯರ್ ಫೋನ್ ಮಾಡ್ತಾರೆ ಹಾಗೆ ಹಿಂಗೆ ಅಂತ ಹೇಳ್ರಲ್ಲ, ಪುಸ್ತಕ ಕೇಳ್ತೀರಾ?
ಯಾರೇ ಎಲ್ಲ ನಾವು ಲಾಯರ್ ಅಲ್ಲ, ನಮ್ಮ ಸಂಚಾರಿ ನ್ಯೂಸ್ ಸಮೇತ ನಮ್ಮಲ್ಲಿ ಇದ್ರಲ್ಲಿ ಇದ್ರು, ನಮ್ಮ ಟೀಮಲ್ಲಿ ಇದ್ರು.
ಹಾಂ ಹಾಂ ಅಂತ
ಸಂಚಾರಿ ನ್ಯೂಸ್ ಸಮೇತ ನಮ್ಮ ಟೀಮಲ್ಲಿ ಇದ್ರು.
ಆಯ್ತು ಇರಲಿ, ನಿಮ್ಮದು ಟೀಮ್ ಯಾವುದೇ ಇರಲಿ. ಈಗ ಸಾಲಡಿ ಸಂಘದಲ್ಲಿ ನಾನು ಮಾಡಿಸಿದಲ್ವ ಲೋನು, ಈಗ ಸಂಘಕ್ಕೆ ಸೇರಿ ಅಲ್ಲ ನೀವು ಪುಸ್ತಕ ತಗೊಂಬತ್ರಾ?
ಆಗಿರ್ಲಿ, ಅದು ಮಾಡ್ತೀವಿ ನಾವು. ಕಟ್ಟುತ್ತಲ್ಲ, ಕಟ್ಟುತ್ತಲ್ಲ, ಕೊಡುದಿಲ್ಲ ಅಂತ ಹೇಳುದಿಲ್ಲಲ್ಲ ನಾವೆಲ್ಲೋ.
ಹ್ಞೂ
ನಾವೆಲ್ಲ ಹೇಳ್ತೀವಿ ನಿಮ್ಗೆ ಕೊಡುದಿಲ್ಲ ನನಗೆ,
ಅಲ್ಲ, ಅದು ಹೇಳುದಿಲ್ಲ, ಯಾರು ಕೊಡಿ ಹೇಳುದಿಲ್ಲ. ಕಟ್ಟದೆ ಇಲ್ಲಿ ಕಟ್ಟದೇ ಇರೋದು, ಬಾಯಲ್ಲಿ ಮಾತ್ರ ಕಟ್ಟುದಿಲ್ಲ ಅಂತ ಹೇಳುದಾ?
ಕೊಟ್ಟುದಿಲ್ಲ ಅಂತ ಹೇಳುದಿಲ್ಲಲ್ಲ ಪಾಸು.
ಈಗ ವಾರ ಕಟ್ಟಲ್ಲ ಅಲ್ಲ, ನೀವು ಕಟ್ಟಲ್ಲ ಅಂತಾನೆ ಹೇಳಕ್ಕಲ್ಲ, ಮತ್ತೆ ಕಟ್ಟಿರಂತ ಹೇಳಕತ್ತಾ?
ನಾ ಹೇಳ್ತೀನಿ ಕೇಳಿ, ನೀವು ಒಂದು ಕೆಲಸ ಮಾಡಿ, ಕುಂದಾಪುರ, ಕೋಟೇಶ್ವರ, ಕೋಟೇಶ್ವರ, ಕಟ್ಟಿಗೇರಿ, ಮತ್ತೆ ಶಂಕರನಾರಾಯಣ ಅಲ್ಲೆಲ್ಲರೂ ವಸೂಲಿ ಮಾಡ್ಕೊಂಡು ಕೊಟ್ಟು ಬನ್ನಿ.
ಏ ಹೇಳ್ತಾನೆ ಅಲ್ಲಿ ಇವರು ಮೀತವ್ರ ಸಂಘದವ್ರು ಯಾರಿದ್ರು ಅಂತ ಕಣೆ ಬರ್ತೇನೆ ನಾನು.
ಅಲ್ಲೆಲ್ಲ ವಸೂಲಿ ಮಾಡ್ಕೊಂಡು ಬಂದ್ರು ಕೂಡ ನಮ್ಗೆ ಗೊತ್ತಾಗ್ತದೆ ಇವ್ರ.
ನಿಮ್ಮದು ಮೊನ್ನೆ ಮಾಡಿತ್ತಲ್ಲ ಸಂಘದ ಇದು, ನಾನು ಸೈನ್ ಹಾಕಿಲ್ಲ ಅಂತ.